ಮೈಸೂರಿನಲ್ಲಿ ದಸರಾ ಪ್ರಾರಂಭಕ್ಕೂ ಮುನ್ನ ಶ್ರೀರಂಗಪಟ್ಟಣದಲ್ಲಿ ದಸರಾ ನಡೀತಾ ಇತ್ತು. ಇಂತಹ ಐತಿಹಾಸಿಕ ದಸರಾ ಉದ್ಘಾಟನೆ ಮಾಡ್ತಾ ಇರುವುದು ನನ್ನ ಪುಣ್ಯ ಅಂತ ನಟ ಶಿವರಾಜ್ ಕುಮಾರ್ ಹೇಳಿದ್ದಾರೆ. ಶ್ರೀರಂಗಪಟ್ಟಣ ದಸರಾ ಉದ್ಘಾಟಿಸಿ ಮಾತನಾಡಿದ ಅವರು, ದಸರಾ ಉದ್ಘಾಟನೆ ನನಗೆ ಖುಷಿ ಕೊಟ್ಟಿದೆ ಅಂತ ಹೇಳಿದರು.
ಎಲ್ಲರ ಬದುಕಿನ ಸಂಕಷ್ಟಗಳು ನಿವಾರಣೆಯಾಗಲಿ, ಎಲ್ಲರ ಬದುಕು ನಿರ್ವಿಘ್ನವಾಗಿ ಮುಂದುವರಿಯಲಿ.
ಒಂದು ಉದ್ಘಾಟನೆ ಸಮಾರಂಭಕ್ಕೆ ನಾವು ಬಂದಿದ್ದು ನಮಗೆ ಭಾಳ ಖುಷಿ ಅನಿಸ್ತಾ ಇದೆ. ಯಾಕಂದರೆ ಯೂಶ್ವಲಿ ನಾವು ಶೂಟಿಂಗ್ ಬರ್ತಾ ಇದ್ದು ರಥಸಪ್ತಮಿಯಿಂದ ಆಲ್ಮೋಸ್ಟ್ ಸಾಕಷ್ಟು ಸಿನಿಮಾ ಇಲ್ಲಿ ಗಂಜಾಮು ಸುತ್ತಮುತ್ತ ಶ್ರೀರಂಗಪಟ್ಟಣ ಸುತ್ತಮುತ್ತ ಸಿನಿಮಾ ಅಲ್ಲಿ ಶೂಟಿಂಗ್ ಮಾಡಿದ್ದೀವಿ. ಯಾವತ್ತು ಮರೆಯೋಕ್ಕಾಗಲ್ಲ. ಯಾಕಂದರೆ ನಾವು ಯೂಶ್ವಲಿ ಬರ್ಬೇಕಾದ್ರೆ ಶೂಟಿಂಗ್ ಬರ್ತಾ ಇದ್ದೋ ಇಲ್ಲಿ. ಇವತ್ತು ದಸರಾ ಹಬ್ಬದ ಉದ್ಘಾಟನೆ ಸಮಾರಂಭ ಬಂದಿದ್ದು ಭಾಳ ಹೆಮ್ಮೆ ಅನಿಸ್ತಾ ಇದೆ. ಇಲ್ಲಿ ಸಾಕಷ್ಟು ಶೂಟಿಂಗ್ ಮಾಡಿದ್ದೀವಿ. ಇಲ್ಲಿ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಸ್ನೇಹಿತರು ಜಾಸ್ತಿ ಇದ್ದಾರೆ, ಬಂಧು ಬಳಗ ಎಲ್ಲ ಜಾಸ್ತಿ ಇದ್ದಾರೆ. ಖುಷಿಯಾಗುತ್ತೆ ಇಲ್ಲಿ ಬಂದು ಶೂಟಿಂಗ್ ಮಾಡಬೇಕು ಅಂದರೆ. ಯಾಕಂದರೆ ಇಲ್ಲಿ ಶ್ರೀರಂಗ ದೇವರಿದ್ದಾರೆ, ಪಕ್ಕದಲ್ಲಿ ನಿಮಿಷಾಂಬ ದೇವಿ ಇದೆ, ಅಲ್ಲಿ ಚಾಮುಂಡೇಶ್ವರಿ ತಾಯಿ, ಸುತ್ತಲೂ ಬರೀ ದೇವರುಗಳಿದು. ಅದು ಅಭಿಮಾನಿ ದೇವರುಗಳಿರುತ್ತಲ್ಲೋ ಅಲ್ಲೆಲ್ಲ ದೇವರುಗಳಿರ್ತಾರೆ ಅಂತ ಒಂದು ಭಾವನೆ ಅಷ್ಟೇ. ಸೊ ಅದಕ್ಕೆ ನಾವಿಲ್ಲಿ ಸಿನಿಮಾ ಯಾವುದೇ ಸಿನಿಮಾ ಮಾಡಿದ್ರು ಶ್ರೀರಂಗಪಟ್ಟಣ ಸುತ್ತಮುತ್ತ, ಮೈಸೂರು ಸುತ್ತಮುತ್ತ ಆ ಸಿನಿಮಾ ಹಿಟ್ಟಾಗೋದು ಗ್ಯಾರಂಟಿ. ಅದೇನು ಹೇಳದೆ ಬೇಡ. ಅದು ನಮ್ಮ ಅಪ್ಪಾಜಿ ಮಾಡಬೇಕಾದ್ರೂ ಸರಿ, ಅಪ್ಪು ಮಾಡಬೇಕಾದ್ರೂ ಸರಿ, ನಾ ಮಾಡಬೇಕಾದ್ರೂ ಸರಿ, ಯಾರೇ ಮಾಡಿದ್ರು ಈ ಸ್ಥಳ ಒಂಥರ ಶ್ರೇಷ್ಠವಾದ ಸ್ಥಳ. ಇಲ್ಲಿ ಬರೋಕ್ಕೆ ಒಂದು ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅದು ಈ ರೀತಿ ಒಂದು ಸಮಾರಂಭಕ್ಕೆ ಬರೋದು ಇನ್ನೂ ಒಂದು ಖುಷಿಯಾದ ವಿಷಯ.
ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಶ್ರೀರಂಗಪಟ್ಟಣ ದಸರಾವು ಮೈಸೂರಿಗಿಂತ ಮೊದಲು ಪ್ರಾರಂಭವಾಗಿದೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಅತ್ಯಂತ ವಿಜೃಂಭಣೆಯಿಂದ ಮಾಡಲಾಗ್ತಾ ಇದೆ. 4 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಚ್ಚಾಗಿ ಆಯೋಜಿಸಿರುವುದರಿಂದ ಬಹಳ ಆಕರ್ಷಣೀಯವಾಗಿದೆ. ಆಹಾರ ಮಳಿಗೆ ಹಾಗೂ ಜೊತೆಗೆ ದಸರಾ ವಸ್ತು ಪ್ರದರ್ಶನವನ್ನು ಆಯೋಜಿಸಲಾಗಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅಂತ ಹೇಳಿ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ಮೈಸೂರು ದಸರಾ ಅಂತ ಅಂದರೆ ಅದು ಇಡೀ ವಿಶ್ವಕ್ಕೆ ಒಂದು ಸಂದೇಶ ಕೊಡ್ತಕ್ಕಂಥ, ವಿಶ್ವ ತಿರುಗಿ ನೋಡ್ತಕ್ಕಂಥ ಒಂದು ದಸರಾ. ಅಂಥ ದಸರಾ ಪ್ರಾರಂಭ ಆಗಿದ್ದೆಲ್ಲಿ ಅಂದರೆ ಶ್ರೀರಂಗಪಟ್ಟಣದಲ್ಲಿ. ಹೇಳ್ದಂಗೆ 1610ನೇ ಇಸ್ವಿನಲ್ಲಿ 416ನೇ ವರ್ಷ, ಇವತ್ತಿಗೆ 416ನೇ ದಸರಾ. ಅಂದರೆ 1610ರಲ್ಲಿ ಈ ದಸರಾ ಪ್ರಾರಂಭ ಆದದ್ದು ಅನ್ನೋದನ್ನು ನೀವೆಲ್ಲರೂ ಸಹ ತಿಳ್ಕೊಂಡಿದ್ದೀರಿ. ಅದ ನಂತರ ಇವತ್ತು ನಮ್ಮ ಅಂದಿನ ವಿಜಯನಗರದ ಮಹಾರಾಜರು ಬಹುಶಃ ರಂಗರಾಯರು ಆ ಒಂದು ಆಡಳಿತದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಆ ದಸರಾವನ್ನು ಪ್ರಾರಂಭ ಮಾಡಿದ್ದರು. ಅದಾದ ನಂತರ ನಮ್ಮ ರಾಜ ಒಡೆಯರು ಮೈಸೂರಿನ ದಸರಾ ಮಾಡಲಿಕ್ಕೆ ರಂಗರಾಯರನ್ನು ಯುದ್ಧದ ಮೂಲಕ ಗೆದ್ದು ಈ ಪ್ರಾಂತ್ಯವನ್ನು ಮೈಸೂರು ರಾಜ್ಯಕ್ಕೆ ವಹಿಸ್ಕೊಂಡ ನಂತರ ಬಹುಶಃ ಮೊದಲನೇ ಒಂದು ದಸರಾವನ್ನು ಮಾಡೋದ್ರ ಮೂಲಕ ಇಲ್ಲಿಂದ ರಾಜಧಾನಿಯನ್ನು ಮೈಸೂರಿಗೆ ವರ್ಗಾವಣೆ ಮಾಡಿಕೊಂಡು 1799ರಲ್ಲಿ ಮೈಸೂರಿನಲ್ಲಿ ಇವತ್ತು ಈ ವರ್ಗಾವಣೆ ಈ ರಾಜ್ಯದ ರಾಜಧಾನವನ್ನು ಮೈಸೂರಿನಲ್ಲಿ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿವರೆಗೆ ಮೈಸೂರಿನಲ್ಲಿ ನಡೀತಾ ಇದೆ.
ಜಿಲ್ಲಾಡಳಿತದಿಂದ 87ನೇ ಕಸಾಪ ಸಮ್ಮೇಳನದ ಹೆಸರಿನಲ್ಲಿ ಕಬ್ಬು ಕಡಿಯುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಮೂಲಕ ಜಿಲ್ಲೆಯಲ್ಲಿ ಬೆಳೆದ ನಿಂತ ಕಬ್ಬು ಕಟಾವಿಗೆ ಜಿಲ್ಲಾಡಳಿತ ಪ್ಲಾನ್ ಮಾಡಿದೆ. ಮದ್ದೂರಿನ ಕಾರ್ಕಳ್ಳಿಯಲ್ಲಿ ಮೊದಲ ಬಾರಿಗೆ ಕಬ್ಬು ಕಡಿಯುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ತಾಲೂಕಿನ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಬಾಗೂರು ಕಬ್ಬು ಕಡಿ ಹೆಸರಲ್ಲಿ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. ಸ್ಪರ್ಧೆಯಲ್ಲಿ ಪಾಲ್ಗೊಂಡ ತಂಡಕ್ಕೆ ಕೂಲಿಯ ಜೊತೆಗೆ ಬಹುಮಾನವನ್ನು ಕೂಡ ವಿತರಿಸಲಾಯಿತು. ಕಬ್ಬು ಕಡಿಯುವ ಸ್ಪರ್ಧೆಯಲ್ಲಿ ಉತ್ಸಾಹದಿಂದ 8 ತಂಡಗಳ ಯುವಕರಿದ್ದಂತಹ ಒಂದು ತಂಡ ಪಾಲ್ಗೊಂಡಿತ್ತು. ನಿಗದಿತ ನಿಮಿಷದಲ್ಲಿ ಹೆಚ್ಚು ಕಬ್ಬು ಕಡಿದ ತಂಡಕ್ಕೆ ಕೂಲಿಯ ಜೊತೆ ಬಹುಮಾನವನ್ನು ಕೂಡ ವಿತರಿಸಲಾಯಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ತಂಡಗಳಿಗೂ ಕೂಡ ಕಡಿದ ಕಬ್ಬಿಗೆ ಕೂಲಿ ಹಾಗೂ ಪ್ರಮಾಣ ಪತ್ರವನ್ನ ವಿತರಿಸಲಾಯಿತು. ಬೆಳೆದು ನಿಂತ ಕಬ್ಬಿಗೆ ಸ್ಪರ್ಧೆ ಆಯೋಜನೆ ಮುನ್ನ ಪೂಜೆಯನ್ನ ಸಲ್ಲಿಸಿ ಸ್ಪರ್ಧೆಗೆ ಚಾಲನೆಯನ್ನ ನೀಡಲಾಯಿತು. ಸ್ಪರ್ಧೆ ಆರಂಭವಾಗ್ತಾ ಇದ್ದಂತೆ ಸ್ಪರ್ಧಾಳುಗಳಿಗೆ ಪ್ರೇಕ್ಷಕರು ಹುರಿದುಂಬಿಸಿದ್ರು ಮತ್ತು ಎಲಾಕುನಿ ಚಿತ್ರತಂಡದ ನಟ ನಟಿಯರು ಕಾರ್ಕಳಿ ಗ್ರಾಮದ ಮಹದೇವು ಎಂಬುವವರ ಜಮೀನಿನಲ್ಲಿ ಈ ಒಂದು ಕಬ್ಬು ಕಟಾವು ಆರಂಭವಾಗಿತ್ತು.
ನಮ್ಮ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತದೆ. ಅದು ಪ್ರಯುಕ್ತವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕಾರ್ಕಳಿ, ಮದ್ದೂರು ತಾಲೂಕು ಕಾರ್ಕಳಿ ಗ್ರಾಮದಲ್ಲಿ ಕಬ್ಬು ಕಟಾವು ಸ್ಪರ್ಧೆಯನ್ನು ಇಟ್ಟಿದ್ದೇವೆ. ಇದರ ಉದ್ದೇಶ ಏನು ಅಂತಂದರೆ, ನಮ್ಮ ಹಳ್ಳಿ ಭಾಗದಲ್ಲಿ ಏನಾಯ್ತಾರೆ, ಯುವಕರೆಲ್ಲ ಎಲ್ಲ ಕೆಲಸ ಹುಡುಕೊಂಡು ಬೇರೆ ಕಡೆ ಬೇರೆ ಕಡೆ ನಗರ ಪ್ರದೇಶಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ಆಳನ್ನ ಕಬ್ಬು ಕಡಿಯೋಕೆ ಆಳಿನ ಕೊರತೆ ಕಮ್ಮಿ ಆಗ್ತಾ ಇದ್ದಾರೆ. ಇಲ್ಲಿ ಈ ಸ್ಪರ್ಧೆ ಮಾಡೋದ್ರಿಂದ ಯುವಕರಿಗೆ ಕಬ್ಬು ನಮ್ಮ ಕೃಷಿನ ಪರಿಚಯ ಮಾಡ್ದಂಗೆ ಆಯ್ತದೆ. ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನ ಜಿಲ್ಲೆ ಒಂದು. ನಮ್ಮ ಯುವಕರಿಗೆಲ್ಲ ಕಬ್ಬು ಕಡಿಯೋದ್ರಿಂದ ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ಇವ್ರಿಗೆ ಹೊರಗಡೆ ಹೋಗಿ ದುಡಿಬೋದು, ಇಲ್ಲೇ ಅವ್ರಿಗೆ ಒಂದು ಕೃಷಿಯಲ್ಲಿ ಸಂಬಂಧ ಉದ್ಯೋಗ ಮಾಡೋದ್ರಿಂದ ಅವ್ರಿಗೆ ಆದಾಯ ಸಿಗುತ್ತೆ. ಮತ್ತು ಕೃಷಿಗೆ ಸಂಬಂಧಪಟ್ಟಂಗೆ ಎಲ್ಲ ಅನುಭವ ಎಲ್ಲ ಯುವಕರಿಗೆ ಆಗುತ್ತೆ. ಮುಂದಿನ ಪೀಳಿಗೆಗೆ ನಮ್ಮ ಮನೆ ಮನೆಗಳಲ್ಲೇ ಕೃಷಿ ಇವತ್ತೆಲ್ಲ ಕೆಲಸಗಳು ಸಿಗ್ತಲ್ಲ, ಬಳ್ಳಾರಿ, ಮಹಾರಾಷ್ಟ್ರ ಈ ಕಡೆನೆಲ್ಲ ಬರ್ತಾ ಇದ್ದಾರೆ. ಈಗ ನಮ್ಮಲ್ಲೇ ಆಳುಗಳು ಸಿಕ್ಕರೆ ಕಬ್ಬು ಬೆಳೆಯುವಂಥ ರೈತರಿಗೂ ಆಳಿನ ಕೊರತೆ ನೀಗುತ್ತೆ. ಅವರು ಮತ್ತೆ ಇನ್ನೂ ಆಳುಗಳೆಲ್ಲ ಸಿಗೋದ್ರಿಂದ ಹೆಚ್ಚು ಹೆಚ್ಚು ಕಬ್ಬು ಬೆಳೆಸೋದಕ್ಕೆ ಕಡೆಗೆ ಗಮನ ಕೊಡ್ತಾರೆ. ಇದರಿಂದ ಎಲ್ಲ ತುಂಬ ಅನುಕೂಲ ಆಗುತ್ತೆ.
ಮಂಡ್ಯ ತಾಲೂಕಿನ ಸಿದ್ದಯ್ಯನಕೊಪ್ಪಲು ಗ್ರಾಮದ ಎಸ್ಟಿ ಲೋಕೇಶ್ ಎಂಬುವವರ 1.5 ಎಕರೆ ಕಬ್ಬು ಕಟಾವಿಗೆ ಬಂದಿದ್ದು, ಮಂಡ್ಯ ಮೈಶುಗರ್ ಕಾರ್ಖಾನೆಯಿಂದ ಕಬ್ಬು ಕಟಾವಿಗೆ ಬಂದಿದ್ದ ಕೂಲಿಕಾರರು ಸರಿಯಾಗಿ ಕಬ್ಬು ಕಟಾವು ಮಾಡದೆ ನಷ್ಟ ಉಂಟಾಗಿದೆ ಅಂತ ಕಾರ್ಖಾನೆಯ ಸಿಬ್ಬಂದಿಗೆ ಹೇಳಿದರೂ ಸಹ ಸರಿಯಾದ ಕ್ರಮ ಕೈಗೊಂಡಿಲ್ಲ. ಇನ್ನು ಕೂಲಿಕಾರರು ಹಣದ ಬೇಡಿಕೆ ಮಾಡ್ತಾ ಇದ್ದಾರೆ ಅಂತ ದೂರಿದ ಗ್ರಾಮಸ್ಥರು, ಕಾರ್ಖಾನೆಯಿಂದ ಬಂದಿದ್ದ ಕೂಲಿಕಾರರು ಸರಿಯಾದ ಕ್ರಮದಲ್ಲಿ ಕಬ್ಬು ಕಟಾವು ಮಾಡದೆ ನಷ್ಟ ಮಾಡ್ತಾ ಇರುವುದನ್ನ ಗಮನಿಸಿದ ಅಕ್ಕಪಕ್ಕದ ಕಬ್ಬು ಬೆಳೆದಿದ್ದ ರೈತರು ಗಾಣಗಳಿಗೆ ಕಬ್ಬುಗಳನ್ನ ಕಟಾವು ಮಾಡಲು ನೀಡಿದ್ದಾರೆ.
ಸರ್ ನೋಡಿ, ನಾವು ಬೆಳೆದು ವರ್ಷದಿಂದ ಕಬ್ಬ ಈ ಥರ ಮಾಡಿದ್ದಾರೆ. ಕೇಳುವಾಗ ನೆಟ್ಟಿನ ಆನ್ಸರ್ ಮಾಡ್ತಾ ಇಲ್ಲ. ಈಗ ನಾವು ಕಡಿಸಿ ಹೊಟ್ಟೆ ತಾಳ್ನಾದನೆ ಎಣ್ಣಾಳು ಕೂಲಿ ಕೊಟ್ಕೊಂಡು ಲೇಬರ್ ಕಬ್ಬಾಯಿಸ್ತಾ ಇದೀವಿ. ಇದೇನಿದು, ನಾವು ದುಡ್ಡು ಕೊಡಲ್ವಾ? ಟನ್ನೇಜ್ ಕಡಿಯೋಕ್ಕೆ ಲೇಬರ್ ಚಾರ್ಜ್ ಕೊಡಲ್ವಾ? ಚಿಕನ್ ತಗೊಡ್ತೀವಿ, 12 ಕೆಜಿ ಚಿಕನ್ ತಗೊಡ್ತೀವಿ. ಆಮೇಲೆ ಅಲ್ಲಿಂದ ಬರೋದು ಲೇಬರ್ಸ್ 2000 ದುಡ್ಡು ಕೇಳ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಇವೆಲ್ಲ ಕೊಟ್ಟು ನಾವು ವರ್ಷದಿಂದ ಬೆಳೆದಿನ ಕಬ್ಬ ಈ ಥರ ಆದರೆ ನಾವೇನು ಮಾಡೋದು? ಪಿಳ್ಮೆನ್ ಫೋನ್ ಮಾಡೋದು, ಪಿಳ್ಮೆನ್ ಅಡ್ಜಸ್ಟ್ ಮಾಡ್ಕೊಂಡು ಕಟ್ಸ್ಕೊಳಪ್ಪ ಅಂತದೆ. ಏನು ಅಡ್ಜಸ್ಟ್ ಮಾಡ್ಕೊಳ್ಳೋ? 15 ತಿಂಗಳು ತಂದು ಕಡ್ದಿದ್ದ ನಾವು ಒಂದು ಆಳು 300 ಕೊಡ್ತೀವಿ ಇನ್ನಾಳಿಗೆ. ಈ ಎರಡಾಳಿಗೆ 600 ಆಯ್ತು. ಎತ್ತು ಗಾಡಿಯವ್ರಿಗೆ ಅವ್ರ ನಾಷ್ಟ ಊಟ ತಿಂಡಿ, ಇವ್ರ ನಾಷ್ಟ ಊಟ ತಿಂಡಿ ಯಾರು ಕೊಡ್ತೀವಿ ಇವೆಲ್ಲನೇ? ಈಗ ಅವ್ರ ಟನ್ಗೆ 550, ಇವ್ರ ಒಂದು ಆಳಿಗೆ 300 ಲೇಬರು. ಯಾರು ಕೊಡ್ರ ಇವೆಲ್ಲನೇ?
ವರ್ಷಗಳಿಂದ ನೀರಿಲ್ಲದಿದ್ರೂ ಬೋರ್ವೆಲ್ ನೀರಿನ ಮೂಲಕ ಕಷ್ಟಪಟ್ಟು ಬೆಳೆದಿದ್ದ ಕಬ್ಬನ್ನ ನಷ್ಟ ಮಾಡಿರುವುದರ ಕ್ರಮವನ್ನ ವಿರೋಧಿಸಿ ಸೂಕ್ತ ಪರಿಹಾರ ನೀಡಬೇಕು ಅಂತ ಮೈಶುಗರ್ ಆಡಳಿತ ಮಂಡಳಿಗೆ ಒತ್ತಾಯಿಸಿದ್ದಾರೆ.
ಆದ್ರೆ ಕಡಿಸ್ಕೊಳ್ಳಿ, ಇಲ್ದಾರೆ ಬೇಡ ಅಂತಾರೆ. ಇದ ಏನ್ ಈ ಫ್ಯಾಕ್ಟ್ರಿಯವರು ಯಾರು ಎಚ್ಚರಿಕೆ ಇಲ್ಲ, ಯಾರು ಇಲ್ಲಿ ಕೇಳೋರು. ರೈತರು ನೋಡಿ ಇಲ್ಲಿ ಹೆಂಗಾಗದೆ. ಕಡಿಯೋನು ಕೇಳಕ್ ಹೋದ್ರೆ ಕೋಳಿ ತಕೋಟೆಯ, ನಂಗೆ ಹತ್ತು ತಕೋಟೆ ಅಂತಾನೆ ದುಡ್ಡು ಕೊಡಲ್ವ, ಪುಕ್ಸಟೆ ಕಡ್ದನ.
ಈ ತರ ಎಲ್ಲ ಮಾತಾಡ್ತಾರೆ. ಇದು ಯಾರು ಕೇಳೋರೇ ದಿಕ್ಕಿಲ್ವಲ್ಲ ಅಣ್ಣ ರೈತರಿಗೆ. ಈ ಕಷ್ಟದಲ್ಲಿ ತಾಡಾಕೊಂಡು 15 ತಿಂಗಳಾಗದೆ ನೀರಿಲ್ದೇ ಇದು ಬೋರ್ವೆಲ್ ಇಂದ ಬಾವಿ ತೆಗಿಸಿ
ನಿಮ್ದಿದು ಬೆಳೆದ್ರಿ ಇದನ್ನ?
ಬಾಮಿ ಗುಂಡಿ ತೆಗ್ಸಿ ಮಾಡಿರೋದು.
ಓಪನ್ ಬಾವಿ ಅಲ್ಲಿಂದ ಹೊಡೆದಿರೋದು, ಹೊಡೆದು ಬೆಳೆದಿರೋದು. ಇಷ್ಟೆಲ್ಲ ಖರ್ಚು ಮಾಡಿ ಬೆಳೆದು ಈ ಡೀಸೆಲ್ ಹಾಕ ಬೆಳೆದು ಇದು ಲಾಸ್ ಮಾಡ್ಕೊಳ್ಳುವಂತದ್ದೇನೋ.
ಡೀಸೆಲ್ ಹಾಕೊಂಡು ಬೆಳ್ದಿರೋದು, ಡೀಸೆಲ್ ಹಾಕೊಂಡು ಬೆಳ್ದಿರೋದು.
ಅದೇ ನಾವು ತೋರ್ಸಿದೀವಿ,
ಕಬ್ಬು ಕಡೆಯವ್ರು ತೋರ್ಸಿದ್ರ ಇದನ್ನ ಅವ್ರಿಗೆ?
ಎಲ್ಲ ತೋರು ಆಯ್ತು, ಎಲ್ಲ ಆಯ್ತು.
ಹಾ.
ಆದ್ರೆ ಕಡಿಸಿ ಕಟ್ಸ್ಕೊಳ್ಳಿ, ಇಲ್ಲಾಂದ್ರೆ ಒಯ್ತೀಮಿ ಅಂತಾರೆ.
ತೋರ್ಸಾಗದೆ.
ಮಟ್ಟ ಕಡಿಯಂಗಿಲ್ಲ, ಏನಿಲ್ಲ.
ಇದು ಫೀಲ್ಡ್ ಆಫೀಸರ್ ತೋರ್ಸಿದ್ರ ನೀವು?
ಅವ್ರಿಗೂ ಬರ್ತಾನೆ ಇಲ್ಲ.
ಫೀಲ್ಡ್ ಆಫೀಸರ್ ಬಂದಿಲ್ಲ,
ಹಾ.
ಫೀಲ್ಡ್ ಆಫೀಸರ್ ಫೋನೇ ಎತ್ತಾ ಇಲ್ಲ,
ಯಾರು ಬಂದಿಲ್ಲ. ಫ್ಯಾಕ್ಟ್ರಿ ಕಡೆಯಿಂದ ಫೋನ್ ಮಾಡೋರು ಯಾರು ಒಬ್ರು ಬಂದಿಲ್ಲ.
ಫೋನೇ ಎತ್ತಲ್ಲ ಫೀಲ್ಡ್ ಆಫೀಸರು.
ಈಗ ಬತ್ತೀಮಿ ಆಗ ಬತ್ತೀಮಿ ಅಂತಾರೆ ಅಷ್ಟೇ ಹೊರತು ಇನ್ನೂ ಒಬ್ರಾಗೂ ಯಾರು ಬಂದಿಲ್ಲ.
ಈಗ ನಮ್ಗೆ ಅದೇ ಎಷ್ಟು ಲಾಸ್ ಆಗದ, ಅದಕ್ಕೆ ಈಗ ಕಟ್ಕೊಡ್ಲಿ ಅವರು.
ಈಗ ಆಳ್ಗಳು ಬಿಟ್ಟಮಿ ಇಂಚಾರ್ ಗೋರಕ್ಕೆ ಕಬ್ಬು.
ನೋಡಿ, ಈ ರೀತಿ ಕಡ್ದಿರೋ ಕಬ್ಬು ಅವರು ಈ ರೀತಿ ದೌರ್ಜನ್ಯದಲ್ಲಿ ಮಾತು, ಈ ರೀತಿ ನಡವಳಿಕೆ, ಈ ತರ ಬಿಟ್ಟಿದ್ದಾರೆ ಗದ್ದೆ ಒಳಗೆ. ನೋಡಿ, ನಮ್ಮ ಕಡೆಯಿಂದ ಎರಡು ಆಳು ಬಿಟ್ಟು ನಾವು ಅವ್ರು ಬಿಟ್ಟಿರೋ ಕಬ್ಬನ್ನ ಹಾಯಿಸ್ತಾ ಇರೋದು ಈ ರೀತಿ. ಈ ರೀತಿ ನಮ್ಮ ಕಡೆ ಆಳುಗಳನ್ನ ಬಿಟ್ಟು ನಾವು ಈ ತರ ಕಬ್ಬು ಹಾಯಿಸ್ತಾ ಇದ್ದೀವಿ ಹಿಂಗೆ. ನೋಡಿ, ಎರಡೆರಡು ಪಟ್ಟಿನಲ್ಲಿ ಈ ತರ ಕಬ್ಬು ಸಿಗ್ತಾ ಇರೋದು.
ಅಧಿಕಾರಿಗಳಿಂದ ಮದ್ಯದಂಗಡಿ ಮಾಲೀಕರ ಮೇಲೆ ಆಗ್ತಾ ಇರುವಂತಹ ಕಿರುಕುಳ ತಪ್ಪಿಸಬೇಕು ಅಂತ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಮದ್ಯ ವರ್ತಕರ ಸಂಘದ ನೂತನ ರಾಜ್ಯಾಧ್ಯಕ್ಷ ಗುರುಸ್ವಾಮಿ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಿಂದೆ ನಮ್ಮ ಲಾಭಾಂಶ 20% ಇತ್ತು. ಸರ್ಕಾರ ನಮ್ಮ ಲಾಭಾಂಶವನ್ನ 10%ಗೆ ಇಳಿಸಿದೆ. ರಾಜ್ಯ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ಬರೋದೇ ನಮ್ಮಿಂದ. ಆದರೆ ನಮ್ಮ ಬೇಡಿಕೆಗಳನ್ನ ಕಡೆಗಣಿಸುತ್ತಲೇ ಇದ್ದಾರೆ. ನಮ್ಮ ಲಾಭಾಂಶವನ್ನ ಕನಿಷ್ಠ 15%ಗೆ ಏರಿಸಬೇಕು. ಅಧಿಕಾರಿಗಳಿಂದ ಮದ್ಯದಂಗಡಿ ಮಾಲೀಕರ ಮೇಲೆ ಆಗ್ತಾ ಇರುವ ಕಿರುಕುಳವನ್ನ ತಪ್ಪಿಸಬೇಕು. ನೂತನ CL7 ಪರವಾನಗಿ ನಿಯಮಕ್ಕೆ ಕಡಿವಾಣ ಹಾಕಬೇಕು. ಈ ಕುರಿತು ರಾಜ್ಯಾದ್ಯಂತ ಬಾರ್ ಮಾಲೀಕರ ಸಂಘಟನೆಗೆ ರಾಜ್ಯ ಪ್ರವಾಸ ಮಾಡ್ತೇವೆ. ನಮ್ಮ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಇದೇ ತಿಂಗಳ 25ರಂದು ಬೃಹತ್ ಪ್ರತಿಭಟನೆಯನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಪ್ರತಿಭಟನೆಗೆ ತಯಾರಿಯನ್ನ ನಡೆಸಿದ್ದೇವೆ ಅಂತ ಮಾಹಿತಿ ನೀಡಿದರು.
ಸರ್, ಈಗ ನಾವು ಇಲ್ಲಿವರೆಗೂ ಆ ರೀತಿ ಇತ್ತು ಸರ್. ಇವತ್ತೇನು ಹೊಸ ಕಮಿಟಿ ಬಂದಿದೆ, ಎಲ್ಲ ಉತ್ಸುಕರಾಗಿದ್ದಾರೆ, ಯುವಕರುಗಳು ಬಂದಿದ್ದಾರೆ. ಇವರೆಲ್ಲ ನಿಂತ್ಕೊಂಡು ಈ ಸಾರಿಯಿಂದ ಅದನ್ನು ಬೇರೆ ರೀತಿಯಲ್ಲಿ ಮಾಡಬೇಕು ಅಂತ ಹೊಸ ಒಂದು ತೀರ್ಮಾನನ ತಗೊಂಡಿದ್ದೀವಿ ಸರ್. ಮುಚ್ಚು ಮರಣ ಏನಿಲ್ಲ ಸರ್ ಅದರಲ್ಲಿ ಸರ್. ಎಲ್ಲರಲ್ಲೂ ಗೊತ್ತಾಗುತ್ತೆ. CL2 CC camera ಇದೆ, ಎಲ್ಲಿಲ್ಲ ಸರ್ ಕ್ಯಾಮ್ರಾ, ಎಲ್ಲ ಕಡೆನೂ ಇದೆ ಸರ್. ಪರಿಸ್ಥಿತಿ ಹಂಗಿಲ್ಲ. ಏನಾಗಿದೆ ಅಂದರೆ ನಮ್ಮಲ್ಲಿ ಇನ್ನೂ ಮುಗ್ಧರು ಲೈಸೆನ್ಸ್ಗಳಿದ್ದಾರೆ ಪಾಪ. ಮುಗ್ಧರು ಅನ್ನೋಕ್ಕೆ ಯಾಕೆ ಉದಾಹರಣೆ ಕೊಡ್ತೀನಿ ಅಂದರೆ, ನಂದು ಎರಡು ಬಾರನ್ನು ಸರ್ 2000 ಇಸ್ವಿನಲ್ಲಿ ಹೊಸನೇಮ್ತಿ ಅಂತ ಒಬ್ಬರು DC ಇದ್ದರು. ಎರಡು ಲೈಸೆನ್ಸೇ ಕ್ಯಾನ್ಸಲ್ ಮಾಡಿಬಿಟ್ರು, ನಾವು ಉಲ್ಟಾ ಮಾತಾಡಿದೆ ಅಂತ. ಓ ಸರ್, ಅದೆಲ್ಲ ಎಷ್ಟಾದರೂ ನಾವು ನೋವು ಅನುಭವಿಸ್ತೀವಿ. ಆ ಅಂಗಡಿದವ್ ಗಲಾಟೆಗಳಾಯ್ತವಲ್ಲ, ಅದನ್ನ ನೋಡ್ಬಿಟ್ರೆ ನಾವು ಅವ್ರ ಬೊಯ್ಯ ಬೋಗಳ, ಅವರನ್ನೋ ಮಾತು ನಮಗೆ ಒಂಥರ ಯಾವನಿಗೆ ಬೇಕಪ್ಪ ಈ ವ್ಯಾಪಾರ ಅನ್ನೋ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಪರಮೇಶ್, ಭಾಸ್ಕರ್ ಗೌಡ, ಕಾರ್ಯದರ್ಶಿ ಆರ್ ಲಕ್ಷ್ಮಣ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಎಲ್ಲೆಡೆ ಶರನ್ನವರಾತ್ರಿ ಸಂಭ್ರಮ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ಗಮನ ಸೆಳೀತಾ ಇದೆ ದಂಪತಿಯ ಈ ದಸರಾ ಗೊಂಬೆ ಪ್ರದರ್ಶನದ ಮನೆ. ಇವರ ಮನೆಯಲ್ಲಿ ಕಳೆದ 30 ವರ್ಷಗಳಿಂದ ನಡೆದು ಬರ್ತಾ ಇದೆ ಸಾಂಪ್ರದಾಯಿಕ ದಸರಾ ಗೊಂಬೆ ಕೂರಿಸುವ ಸಂಪ್ರದಾಯ. ಇವರ ಬೊಂಬೆ ಮನೆಯಲ್ಲಿರುವ ಗೊಂಬೆಗಳ ಸಂಗ್ರಹಕ್ಕೆ ನೋಡುವ ಬರುವ ಜನರು ಫುಲ್ ಫಿದಾ. ಶ್ರೀರಂಗಪಟ್ಟಣದ ಅರ್ಚಕ ಕೃಷ್ಣ ಶರ್ಮಾ ಮತ್ತು ಮಂಗಳ ದಂಪತಿಯ ಮನೆಯಲ್ಲಿ ಅಂದದ ಬೊಂಬೆ ಪ್ರದರ್ಶನ. ಇವರ ಮನೆಯಲ್ಲಿದೆ 3000ಕ್ಕೂ ಹೆಚ್ಚು ಬೊಂಬೆಗಳ ಸಂಗ್ರಹ. ದೇಶದ ವಿವಿಧೆಡೆಯಿಂದ ಈ ಗೊಂಬೆಗಳನ್ನ ಖರೀದಿಸಿ ತಂದು ಗೊಂಬೆ ಕೂರಿಸಿರುವ ದಂಪತಿ. ಚಿಕ್ಕ ಗೊಂಬೆಯಿಂದ ಹಿಡಿದು ದೊಡ್ಡ ಗೊಂಬೆಯವರೆಗೆ ಇವರ ಬಳಿ ಇದೆ ಗೊಂಬೆಗಳ ಸಂಗ್ರಹ. ಇವರು ಈ ಕೂರಿಸಿರುವಂತಹ ಬೊಂಬೆ ಮನೆಗೆ ಪ್ರತಿದಿನ ಗೊಂಬೆ ನೋಡಲು ನೂರಾರು ಜನ ಭೇಟಿಯನ್ನ ಕೊಡುತ್ತಾರೆ. ವಿಷ್ಣುವಿನ ದಶಾವತಾರ, ದಸರಾ ರಾಜ ದರ್ಬಾರ್, ಲಕ್ಷ್ಮೀನಾರಾಯಣ, ಶ್ರೀನಿವಾಸ ಪದ್ಮಾವತಿ, ಕುಸ್ತಿ ಅಖಾಡ ಚಿತ್ರಣ, ಮೊಬೈಲ್ ಸೇರಿದಂತೆ ಹಲವು ತರಹದ ಪ್ರತಿಕೃತಿಗಳು ಇಂದಿಗೂ ಜೀವಂತವಿರಿಸಿರುವ ಈ ಸಾಂಪ್ರದಾಯಿಕ ಗೊಂಬೆ ಪ್ರದರ್ಶನಕ್ಕೆ ಜನರ ಮೆಚ್ಚುಗೆ ವ್ಯಕ್ತವಾಗಿದೆ.